ಹಲೋ, ನಮಸ್ಕಾರ ಎಲ್ರಿಗೂ. ನಾವಿವತ್ತು ಹೋಗ್ತಾ ಇರೋದು ರಾಯರ್ನ ನೋಡಲಿಕ್ಕೆ, ಅಂದರೆ ಮಂತ್ರಾಲಯಕ್ಕೆ. ಮಂತ್ರಾಲಯ ಹೋಗೋಣ ಅಂತ ನಾವು ನಮ್ಮ ಹುಡುಗರು ಅರಸೀಕೆರೆ ರೈಲ್ವೆ ಸ್ಟೇಷನ್ನಿಂದ ಹೊರಟ್ವಿ. 2:30ಕ್ಕೆ ಟ್ರೈನ್ ಇತ್ತು. ಟ್ರೈನಂತೂ ಬಂದೇ ಬಿಡ್ತು. ಬಂದ ತಕ್ಷಣ ನಮ್ಮ ನಮ್ಮ ಸೀಟಿಗೆ ಹತ್ತಿದ್ವಿ. ನಾನಂತೂ ಸುಸ್ತಾಗಿದ್ದೆ. ನನ್ನ ಅಣ್ಣನ ತೊಡೆ ಮೇಲೆ ಮಗು ಥರ ಮಲ್ಕೋಬಿಟ್ಟೆ. ಇವರೆಲ್ಲ ಫೋನ್ ನೋಡ್ತಾಯಿದ್ರು. ನೋಡ್ತಾ ನೋಡ್ತಾ ಮಂತ್ರಾಲಯ ರೋಡ್ ಬಂದೇ ಬಿಡ್ತು. ಮಂತ್ರಾಲಯ ರೋಡಲ್ಲಿ ಇಳ್ಕೊಂಡು ನಾವು ಹೊರಟಿದ್ದು ಮಂತ್ರಾಲಯದ ಕಡೆ. ಮಂತ್ರಾಲಯ ಮಠಕ್ಕೆ ಹೋಗ್ಬೇಕಂದ್ರೆ ಯಾವುದೇ ಬಸ್ ಫೆಸಿಲಿಟಿ ಇರೋಲ್ಲ, ಹಾಗಾಗಿ ಆಟೋದಲ್ಲಿ ಹೋಗಬೇಕು. ಆಟೋ ಹುಡ್ಕೊಂಡು ಹೋದ ತಕ್ಷಣ ಅಲ್ಲೊಬ್ಬರು ಆಟೋದವ್ರು ಸಿಕ್ಕಿದ್ರು. ಆಟೋ ಏನೋ ಪಟ ಪಟ ಅಂತ ನಮ್ಮ ಹುಡುಗರು ಹತ್ಕೊಂಡ್ರು. ಹತ್ಕೊಂಡು ಕುಟು ಕುಟು ಅನ್ನೋ ಈ ರೋಡಲ್ಲಿ ಹೋದ್ವಿ. ಮಂತ್ರಾಲಯ ಸಿಕ್ಕೇ ಬಿಡ್ತು. ಏನೇ ಹೇಳಿ, ಇಷ್ಟು ದೂರದಿಂದ ನಾವಲ್ಲಿಗೆ ಹೋದಾಗ ಒಂದೇ ಒಂದು ಫೀಲ್ ಆಗಿದ್ದು ಒಂದು ನೆಮ್ಮದಿ, ಶಾಂತಿ. ಆ ಥರ ಫೀಲ್ ನಿಮಗೂ ಆಗಿದ್ದರೆ ಕಾಮೆಂಟಲ್ಲಿ ತಿಳಿಸಿ. ನಾವು ಮಂತ್ರಾಲಯ ತಲುಪೋ ಅಷ್ಟರಲ್ಲಿ 12 ಗಂಟೆ ಆಗಿತ್ತು. 12 ಗಂಟೆಯಲ್ಲಿ ಇನ್ಯಾವ ದರ್ಶನ ಸಿಗುತ್ತೆ? ಹಾಗಾಗಿ ನಾವು ರೂಮ್ಸ್ಗಳನ್ನ ಮುಂಚೆನೇ ಬುಕ್ ಮಾಡಿದ್ವಿ. ರೂಮ್ಸ್ನ ಹೇಗೆ ಬುಕ್ ಮಾಡೋದಂತ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಮ್ಮ ರೂಮ್ಸ್ಗಳಿಗೆ ಹೋದ್ವಿ. ರೂಮ್ಸ್ಗಳಿಗೆಲ್ಲ ಹೋಗೋ ಅಷ್ಟರಲ್ಲಿ 12:20 ಆಗೋಗಿತ್ತು. ಹೋದ ತಕ್ಷಣ ಮಲ್ಕೋಬಿಟ್ವಿ. ಮಲ್ಕೊಂಡು ಕಣ್ಬಿಟ್ಟಿದ್ದೆ ಆ ಸೂರ್ಯನ ಕಿರಣಗಳು ನನ್ನ ಮುಖದ ಮೇಲೆ ಬಿದ್ದಾಗ. ಹೊಟ್ಟೆ ಮಾತ್ರ ತುಂಬ ಹಸ್ವಾಗಿತ್ತು. ಹಾಗಾಗಿ ಟಿಫನ್ ಮಾಡೋಣ ಅಂತ ಹೊರಟ್ವಿ. ಹೋಗಿ ಟಿಫಿನ್ ಮಾಡ್ಕೊಬಂದು ಸ್ನಾನ ಮಾಡಿ ರಾಯರ ದರ್ಶನಕ್ಕೆ ಹೊರಟ್ವಿ. ಹೋದ್ವಿ, ರಾಯರ ದರ್ಶನ ಮುಗಿಸ್ಕೊಂಡು ಗೋಮಾತೆನ ಮಾತಾಡಿಸ್ಕೊಂಡು ಅಲ್ಲೇ ಪಕ್ಕದಲ್ಲಿರೋ ಮಾಂಚಾಲಮ್ಮನ ದರ್ಶನ ಮುಗಿಸ್ಕೊಂಡು ಸ್ವಲ್ಪ ಫೋಟೋ ಗೀಟೋ ತೊಗೊಂಡು ಮತ್ತೆ ನಾವು ರೂಮ್ ಕಡೆ ಹೊರಟ್ವಿ. ರೂಮ್ಗೆ ಹೋಗಿ ರಾಯರಿಗೆ ಸ್ವಲ್ಪ ಸಂಬಂಧಪಟ್ಟಿರೋ ಸುತ್ತಮುತ್ತನೇ ಇರೋ ಜಾಗಗಳಿಗೆ ಹೊರಟ್ವಿ. ನಾವು ಮೊದಲಿಗೆ ಹೋದಂಥ ಜಾಗ
ಏಕಶಿಲೆಯಲ್ಲಿ ಕೆತ್ತಿರುವಂತಹ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ಅದಾದಮೇಲೆ ನಾವು ಹೋಗಿದ್ದು
ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನಕ್ಕೂ ರಾಯರಿಗೂ ಸಂಬಂಧ ಏನು ಅಂತ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಾದಮೇಲೆ ನಾವು ಹೊರಟಿದ್ದು ಈ ದೇವಸ್ಥಾನದ ಹಿಂದೆ ಇರೋ ಲಕ್ಷ್ಮೀ ದೇವಸ್ಥಾನ. ಅಲ್ಲಿ ಲಕ್ಷ್ಮಮ್ಮನ ದರ್ಶನ ಮುಗಿಸ್ಕೊಂಡು ನಾವು ಮುಂದೆ ಹೊರಟಿದ್ದು
ತುಂಗಭದ್ರಾ ನದಿ ತೀರದಲ್ಲಿರೋ ರಾಯರ ತಪೋಭೂಮಿ ಅಂತ ಕರೆಯೋ ಬಿಚ್ಚಾಲೆಗೆ. ಇದಿಷ್ಟು ನಮ್ಮ ಆಟೋ ಅಣ್ಣ ಹೇಳಿದ 150 ರೂಪಾಯಿ ಪ್ಯಾಕೇಜಲ್ಲಿದ್ದ ದೇವಸ್ಥಾನಗಳು. ಇನ್ನೂ ಒಂದು ದೇವಸ್ಥಾನ ಇತ್ತಂತೆ, ಅದರಲ್ಲಿ ರೋಡ್ ಬ್ಲಾಕ್ ಆಗಿತ್ತು. ಆ ಕಾರಣದಿಂದ ಅವ್ರು ನಮ್ಮನ್ನಲ್ಲಿ ಕರ್ಕೊಂಡು ಹೋಗಲಿಲ್ಲ. ಅದಾದಮೇಲೆ ನಾವು ರಿಟರ್ನ್ ಮಂತ್ರಾಲಯದ ಕಡೆ ಬಂದ್ವಿ. ಮಂತ್ರಾಲಯಕ್ಕೆ ಬಂದು ನಾವು ರಿಟರ್ನ್ ಆಗೋ ಅಷ್ಟರಲ್ಲಿ ಮಧ್ಯಾಹ್ನ ಆಗೋಗಿತ್ತು. ಅದಕ್ಕೆ ಊಟ ಮಾಡೋಣ ಅಂತ ಹೋಟ್ಲು ಕಡೆ ಹೋದ್ವಿ. ಅಲ್ಲೊಂದು ಉಡುಪಿ ಹೋಟ್ಲಿತ್ತು. ಒಳಗಡೆ ಹೋದ್ವಿ. ಫುಲ್ ಮೀಲ್ಸ್ಗೆ 100 ರುಪೀಸ್ ಅಂದರು. ಸರಿ ಅಂತ ಊಟ ತಗೊಂಡು ಊಟ ಮಾಡಿದ್ವಿ. ಹೊಟ್ಟೆ ತುಂಬ ಊಟ ಮಾಡಿ ರೂಮ್ಗೆ ಹೋಗಿ ಮತ್ತೆ ಮಲ್ಕೊಬಿಟ್ವಿ. ಯಾಕೆ ಮಲ್ಕೊಂಡ್ವಿ ಅಂದರೆ ನಮ್ಮ ಟ್ರೈನ್ ಇದ್ದಿದ್ದು 11:30ಗೆ.
ಮಲಗಿದ್ದೋರು ಎದ್ದಿದ್ದು 8:30ಗೆ. ಮತ್ತೆ ನೈಟ್ ಊಟ ಮಾಡಬೇಕಲ್ವಾ, ಅದಕ್ಕೆ ಊಟನ ರೂಮ್ಗೆ ಪಾರ್ಸಲ್ ತಂದು ಊಟ ಮಾಡಿಕೊಂಡು ನಾವು ರೈಲ್ವೆ ಸ್ಟೇಷನಿಗೆ ಬಂದ್ವಿ. ರೈಲ್ವೆ ಸ್ಟೇಷನಿಗೆ ಬಂದ ತಕ್ಷಣ ನಮ್ಮ ಟ್ರೈನ್ ಬಂತು. ಟ್ರೈನ್ ಬಂದ ತಕ್ಷಣ ನಾವು ಹತ್ಕೊಂಡ್ವಿ. ಹತ್ಕೊಂಡು ಸೀದಾ ನಮ್ಮ ಊರ ಕಡೆ ಬಂದ್ವಿ. ಇದಾಗಿದ್ದು ನಮ್ಮ Mantralayada ಪಯಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತು ಈ ಟ್ರಿಪ್ಪಲ್ಲಿ ನಾವು ಹೋದಂಥ ಕೆಲವು ಸ್ಥಳಗಳ ಹಿನ್ನೆಲೆ ಏನು, ರಾಯರಿಗೂ ಆ ಸ್ಥಳಗಳಿಗೂ ಏನು ಸಂಬಂಧ ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. Thank you. ಒಂದು ನಿಮಿಷ, ಒಂದು ನಿಮಿಷ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.